ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಶುರು ಮಾಡಕ್ಕಂತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಊರಿಂದ ಬಂದು ನೆಕ್ಸ್ಟ್ ಡೇ ಮಾಡಿರುವಂತಹ ವ್ಲಾಗ್ ನೋಡ್ರಿ. ಆ್ಯಕ್ಚುಲಿ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ನೋಡೋಣ, ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತಂದು ಮಾಡಕ್ಕಂತೀನಿ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಊರಿಂದ ಬರುವಾಗ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ತೊಗೊಂಬಂದಿದ್ವಿ. ಸೊ ಅವನ್ನೆಲ್ಲ ಈಗ ತೆಗೆದು ಇಡಕ್ಕಂದಿದ್ದೆ, ಎಲ್ಲಿ ಇಡೋದು ಅಂತಂದು. ಸೊ ನೋಡ್ತಾ ಇರ್ಬೋದು, ಎಷ್ಟೆಲ್ಲ ಸಿಪ್ಪೆದೆಲ್ಲ ಐತಿ ಮುಂದಲ್ ತುಂಬು, ಅವೆಲ್ಲ ಡ್ರೈ ಆಗಿರೋವು. ಸೊ ಒಂದು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಳ್ಳ, ಹಾಗೆ ಇಡಲ ಅಂತಂದು ಹಸ್ಬೆಂಡ್ನ ಕೇಳಕ್ಕಂತಿದ್ದೆ. ಹಂಗೆ ಇಡು, ಮತ್ತವು ಮೊಳಕೆ ಬರ್ತಾವು, ಎಲ್ಲ ಕತ್ತರಿಸಿ ಕ್ಲೀನ್ ಮಾಡಿ ಇಟ್ರೆ. ಸೊ ಆಗಾಗ ಯಾವಾಗ ಅಡುಗೆ ಮಾಡೋಕೆ ಬೇಕಾಗತ್ತೆ, ಸೊ ಆಗಾಗ ಒಂದೊಂದು ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡು ಅಂತಂದರು. ಅಂತ ವಿಚಾರ ಮಾಡಕ್ಕಂದಿದ್ದೆ, ಈವ್ನಿಂಗ ಎಲ್ಲಿ ಇಡ್ಲಿ, ಎಲ್ಲಿ ಒಣ ಹಾಕ್ಲಿ ಅಂತಂದು. ಯಾಕಂದ್ರೆ ಹಂಗೆ ಕುಟ್ರಿ ಇಟ್ರೆ ಮಳಿಗೆ ಬಂದ್ಬಿಡ್ತಾವು. ಸೊ ಗಾಳಿ ಆಡೋ ಕಡೆ ಹಾಕಬೇಕಲ್ಲ, ಸೊ ಏನು ಮಾಡೋದು ಅಂತಂದು ಎಲ್ಲೂ ಜಾಗನ ಇಲ್ಲ. ಡೈನಿಂಗ್ ಟೇಬಲ್ ಕೆಳಗನ ಹಾಕಿದ್ರಾಯ್ತು ಅಂತೇಳಿ ಅಲ್ಲಿ ಪೇಪರ್ ಹಾಕಿ ಇಟ್ಟೆ ನೋಡಿರಿ. ಆ್ಯಂಡ್ ತಂಗಿ ನೋಡ್ರಿ, ಬೆಳಗ್ಗೆ ಬೆಳಗ್ಗೆನ ವಿಡಿಯೋ ಕಾಲನ್ನು ಮಾಡಿದ್ಲು. ಚಿನ್ನಿನೂ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳಕಂತಿದ್ದೆ. ಆ್ಯಕ್ಚುಲಿ ನೋಡಿದ್ರೆ ಚಿನ್ನಿನ ನೋಡಿ ಒಂದು ದಿನಾನೂ ಆಗಿಲ್ಲ ನೀನು ಕಳಿಸಿ, ಅದ್ರ ನೆಕ್ಸ್ಟ್ ಡೇನ ವಿಡಿಯೋ ಕಾಲ್ ಮಾಡೈತಿ ನೋಡ್ರಿ. ಆ್ಯಂಡ್ ಇನ್ನೊಂದು ಏನಂದ್ರೆ, ಚಿನ್ನಿ ಈಗ ಡಬ್ಬು ಬೀಳಕಂತಾಳ ನೋಡ್ರಿ, ಹೊಳ್ಳಿ ಬೀಳಕಂತಾಳ. ಸೊ ಅದನ್ನು ನೋಡೋದಿತ್ತು ನನಗೆ. ಒಟ್ಟು ಹೊಳ್ಳಿ ಬೀಳಿಲ್ಲ, ಬರೀ ಅಳುದನ ಮಾಡಿದ್ಲು. ಸೊ ಈಗ ಚಿನ್ನಿಗೆ ಪ್ರೆಸೆಂಟು 6 ಮಂತ್ ರನ್ನಿಂಗ್ ನೋಡ್ರಿ. 5 ಮಂತ್ ಇದ್ದಾಗ ಲಾಸ್ಟ್ ವೀಕ್ ಹೊಳ್ಳಿ ಬೀಳಕ್ಕೆ ಚಾಲೂ ಮಾಡ್ಯಾಳ ನೋಡ್ರಿ. ಸೊ ನಾನು ಎಷ್ಟು ನೋಡೇ ನೋಡಿದೆ, ನೋಡೇ ನೋಡಿದೆ, ಆಗ ಹೊಳ್ಳಿ ಬೀಳ್ತಾಳೆ, ಈಗ ಹೊಳ್ಳಿ ಬೀಳ್ತಾಳೆ, ನೋಡಬೇಕು ನೋಡಬೇಕು ಅಂತೇಳಿ ಒಟ್ಟ ಒಟ್ಟ ಹೊಳ್ಳಿ ಬೀಳೇ ಇಲ್ಲ. ಸೊ ನಿಮ್ಮ ಕಡೆ ಏನಂತೀರಂತಂದು ಹೇಳ್ರಿ. ನಮ್ಮ ಕಡೆ ಹೊಳ್ಳಿ ಬೀಳ್ತಾರೆ ಮಕ್ಕಳು ಅಂತಂದು ಹಿಂಗನ ಹೇಳ್ತೀವಿ. ಸೊ ಈಗ ಚಿನ್ನಿ ಹೊಳ್ಳಿ ಬೀಳಕಂತಿದ್ಲ ಅಂತ, ಹಾಗಾಗಿ ತಂಗಿ ವಿಡಿಯೋ ಕಾಲ್ ಮಾಡಿದ್ಲು, ಅಕ್ಕ ಈಗ ಚಿನ್ನಿ ಹೊಳ್ಳಿ ಬೀಳ್ತಾಳ ನೋಡು ಅಂತಂದು. ಸೊ ವಿಡಿಯೋ ಕಾಲ್ ಮಾಡಿ ನನಗೆ ತೋರ್ಸಕ್ಕಂತಿದ್ಲು. ಸೊ ಫೋನ್ ಹಿಡ್ಕೊಂಡಾಳಲ್ಲ, ಫೋನ ನೋಡಕ್ಕಂತಾಳ, ಹೊಳ್ಳಿ ಬೀಳನ ಒಳ್ಳು ದಿಂಡ್ರಿಕಿ ಉಳಕಂತಿದ್ಲು ಅಂತ ನೋಡ್ರಿ. ಸೊ ಇಷ್ಟೋ ತನ ಇಲ್ಲಿಂದ ಅಲ್ಲಿ ಮಟ್ಟ ಹೋಗಿದ್ಲು, ದಿಂಡ್ರಿಕಿ ಉಳ್ಕೊಂಡು ವಿಡಿಯೋನು ಮಾಡೀನಿ ಅಂತ ಅಂದ್ಲು. ಸೊ ವಿಡಿಯೋ ಸೆಂಡ್ ಮಾಡಂದಿದ್ದೆ, ಇನ್ನಾದರೂ ಸೆಂಡ್ ಮಾಡೇ ಇಲ್ಲ ನೋಡ್ರಿ. ಸೆಂಡ್ ಮಾಡಿದ್ರೆ ಸೊ ಅಪ್ಕಮಿಂಗ್ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಂತ. ನಾನು <laughs> ನೋಡೋ ಕ್ಯೂರಿಯಾಸಿಟಿ. ಸೊ ಚಿನ್ನಿ ಬೆಳವಣಿಗೆ ಎಲ್ಲನೂ ನೋಡಬೇಕು ಅನ್ನೋ ಆಸೆ. ಸೊ ಈಗ ನೋಡ್ತಿರ್ಬೋದು ನೋಡ್ರಿ, ಇನ್ನೇನು ಸ್ವಲ್ಪ ಹೊತ್ತಿಗೆ ಹೊಳ್ಳಿ ಬೀಳ್ತಾಳ. ಸೊ ಅದಕ್ಕೆ ಕಾಯಕಂತೀನಿ ಈಗ. ಆಕಿ ನೋಡ್ರಿ ಫೋನ್ ನೋಡ್ಕೊಂತ ಕುಂತ್ಬಿಟ್ಟಾಳ. ಸೊ ನೀವು ವ್ಯೂವರ್ಸ್ ಎಲ್ಲ ಹೇಳ್ತಿದ್ರಿ, ನಿಮ್ಮ ತಂಗಿನ ಮತ್ತು ಚಿನ್ನಿನ ಒಂದು ವಾರ ಒಂದು ಬೆಳಗಾವಿಗೆ ಕರ್ಕೊಂಡು ಹೋಗ್ಬಿಡ್ರಿ ಅಕ್ಕ ಅಂತೇಳಿ. ಸೊ ನಾನು ಮದುವೆ ಆದಾಗಿಂದ ಕರಿಯಾಕಂತೀನಿ. ಸೊ ಅವ್ರೇನು ಬರಲಿಲ್ಲ. ತಿರುಗಿ ಮತ್ತು ಚಿನ್ನಿ ಹುಟ್ಟಿದ್ಲು ನೋಡ್ರಿ. ಸೊ ಚಿನ್ನಿ ನೋಡ್ರಿ ನೋಡ್ರಿ, ಹೊಳ್ ಬೀಳಕತ್ತಾಳ. ಸೊ ನೋಡ್ತಾ ಇರ್ಬೋದು. ಸೊ ಹೊಳೆ ಬೀಳೋ ಟೈಮ್ನಾಗ ತಂಗಿ ನೋಡ್ರಿ ಫೋನ್ ಅಳಗಾಡಿಸ್ತಾಳ.
ಬಿದ್ಲು ನೋಡ್ರಿ, ಹೊಳ ಬಿದ್ಲು. ಸೊ ನೋಡ್ತಾ ಇರ್ಬೋದು. ಸೊ ಇದನ್ನೆಲ್ಲ ನೋಡಿ ನೀವು ಖುಷಿ ಪಡ್ತೀರಾ ಅಂತ ಅನ್ಕೊಂಡಿನಿ. ಮನ್ಯಾಗ ಸಣ್ಣ ಮಕ್ಳು ಇದ್ರು ಅಂತಂದ್ರೆ ಆ ಖುಷಿನೇ ಬೇರೆ ಅಂತಂದು ಹೇಳ್ಬೋದು. ಸೊ ನಿನ್ನೆ ಇದನ್ನ ನೋಡೋಕ್ಕಾಗಲಿಲ್ಲ, ಈಗ ವಿಡಿಯೋ ಕಾಲ್ನಾಗ ನೋಡಕ್ಕಂತೀನಿ ನೋಡ್ರಿ. ಸೊ ನನಗಂತೂ ನನ್ನ ಮಕ್ಕಳೇ ನೆನಪಾಗಕ್ಕಂತಾರ. ಸಣ್ಣವರಿದ್ದಾಗ ನನ್ನ ಮಕ್ಕಳು ಒಂದೊಂದು ಕ್ಷಣಗಳು ನೆನಪಾಗಕ್ಕಂತಿದ್ವು. ಸೊ ಅರ್ವಿನೂ ಎಲ್ಲ ವಿಡಿಯೋ ಮಾಡಿ ಇಟ್ಕೊಂಡಿನಿ. ಸೊ ಅದ್ರ ವ್ಲಾಗ್ನಾಗ ಶೇರ್ ಮಾಡ್ಕೊಳೋಣ ಅಂತ, ವ್ಲಾಗ್ನಾಗ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂತೀನಿ. ಸೊ ಆಗೋದೇ ಇಲ್ಲ ನೋಡ್ರಿ. ಸೊ ಊರಿಂದ ಬಂದ ನೆಕ್ಸ್ಟ್ ಡೇ ಅಷ್ಟೇ ವ್ಲಾಗ್ ಮಾಡಿದ್ದು. ಸೊ ನನಗೂ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಸೊ ಇದು ಬಂದು ಒಂದು ಊರಿಂದ ಬಂದು 2-3 ದಿನ 4 ದಿನ ಆಗಿಂದ ಯಾವಾಗೂ ಮಾಡೀನಿ. ಸೊ ನನಗೂ ಅಷ್ಟೊಂದು ಸರಿಯಾಗಿ ನೆನಪಿಲ್ಲ. ಸೊ ಹಸ್ಬೆಂಡನು ಡ್ಯೂಟಿಯಿಂದ ಬಂದಿದ್ದರು. ಸೊ ಬಾ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರೋಣ, ಒಂದು ಸ್ವಲ್ಪ ಕೆಲಸ ಐತೆ ಅಂಥೇಳಿ ಕರ್ಕೊಂಡು ಬಂದಾರ. ಸೊ ಏನು ಕೆಲಸ ಅಂಥೇಳಿ ನೋಡಿದ್ರ ನೋಡ್ರಿ, ಮಿರರ್ ತೊಗೊಳಕ್ಕೆ ಕರ್ಕೊಂಡು ಬಂದಾರ ನೋಡ್ರಿ, ಕನ್ನಡಿ. ಸೊ ಎಷ್ಟೊಂದು ದಿನದಿಂದ ತೊಗೊಳೋಣ ತೊಗೊಳೋಣ ಅಂತಿದ್ರು. ಸೊ ಒಟ್ಟು ಆಗೇ ಇರಲಿಲ್ಲ, ಮುಂದಕ್ಕೆ ಹಾಕ್ಕೊಂತನ ಬಂದಿದ್ವಿ. ಸೊ ಫೈನಲಿ ಇವತ್ತದು ಟೈಮ್ ಬಂದೈತಿ ತೊಗೊಳಕ್ಕೆ ಅಂಥೇಳಿ ಬಂದಿದ್ವಿ. ಹಂಗೆ ಸರ್ಚ್ ಮಾಡಬೇಕಾದ್ರೆ ಸೊ ಇಲ್ಲಿಂದ ನೋಡ್ತಾ ಇರ್ಬೋದು ದೊಡ್ಡ ಬಾಂಡೆ ಸ್ಟ್ಯಾಂಡು. ಸೊ ಬಾಂಡೆಗಳನ್ನೂ ಇಟ್ಕೋಬೋದು, ಮತ್ತು ನಾವು ಬೇರೆ ದೊಡ್ಡ ದೊಡ್ಡ ಬಾಕ್ಸು ಹಿಂಗೆ ಗ್ರೋಸರೀಸ್ ಬಾಕ್ಸನ್ನು ಇಟ್ಕೋಬೋದು. ಸೊ ಅದನ್ನು ನೋಡಿ ನಮ್ಮ ಅವ್ವನ ನೆನಪಾದ್ಲು, ಅಂಥದ್ದೊಂದು ತೊಗೋಬೇಕು ಅಂಥೇಳಿ ಅಂತಿದ್ಲು. ಎಲ್ಲ ಗ್ಲಾಸ್ಗಳು ಪ್ಲೇಟ್ಗಳು ಎಲ್ಲ ಇಟ್ಕೊಳ್ಳೋಕ್ಕೆಲ್ಲ ಚೆನ್ನಾಗೆಲ್ಲ ಮಾಡಿದ್ರು. ಸೊ ಅದ್ರದ್ದು ಪ್ರೈಸ್ ಬಂದು 2500 ಏನೋ ಹೇಳಿದ್ರು ಅದಕ್ಕೆ. ಆ್ಯಂಡ್ ಹಂಗೆ ಕನ್ನಡಿ ಸರ್ಚ್ ಮಾಡ್ಕೊತನ ಹೊಂಟೀವಿ. ಸ್ವಲ್ಪ ನಮ್ಗೆ ದೊಡ್ಡ ಸೈಜ್ದನ ಬೇಕಾಗಿತ್ತು, ಅಂದ್ರೆ ಬೀರೋ ಒಳಗಿರುತ್ತೆ ನೋಡ್ರಿ. ಸೊ ಆ ಸೈಜ್ ಒಳಗೆ ಬೇಕಾಗಿತ್ತು ನನಗೆ, ಲಾಂಗಾಗಿರೋದು. ಇವಾಗ ಆಲ್ರೆಡಿ ಒಂದು ಸಣ್ಣದೊಂದು ಐತಿ ವಾಶ್ ಬೇಷನ್ ಹತ್ರ. ಸೊ ಅದು ಅಲ್ಲೇ ವಾಶ್ ಬೇಷನ್ ಹತ್ರ ಫೇಸ್ ಅದು ತೊಳ್ಕೊಂಡಾಗ ಯೂಸ್ ಮಾಡೋಕ್ಕದು. ಆ್ಯಂಡ್ ನಾವು ಸ್ಯಾರಿ ಅದು ವೇರ್ ಮಾಡಿದಾಗ ರೆಡಿ ಆಗೋ ಟೈಮ್ನಾಗ ಬೇಕಲ್ಲ ಹೆಣ್ಮಕ್ಳಿಗೆ ಡ್ರೆಸ್ಸಿಂಗ್ ಟೇಬಲ್ ಥರ. ಸೊ ಆ ಥರ ಒಂದು ಮಿರರ್ ಬೇಕಾಗಿತ್ತು. ಆಲ್ರೆಡಿ ಈಗ ಬೀರೋ ಒಳಗೆ ಐತಲ್ಲಕ್ಕ ಮತ್ತೆ ಯಾಕೆ ಅಂತಂದು ನೀವೆಲ್ಲ ಕೇಳ್ಬೋದು. ಯಾಕಂತಂದ್ರೆ ಬೀರೋ ಒಳಗೆ ಇದ್ದಿದ್ದು ಮಿರರು ತೆಗಿತಾರಂತ ಹಸ್ಬೆಂಡು. ಸೊ ಹಾಗಾಗಿ ಸಪ್ರೇಟಾಗಿ ಲಾಂಗ್ ಆಗಿರೋ ಮಿರರ್ ಕೊಡ್ಸಕ್ಕಂತೇಳಿ ಕರ್ಕೊಂಬಂದಾರ ನೋಡ್ರಿ. ತಗೊಂಡು ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊಂಟಿದ್ವಿ. ಸೊ ಹಂಗೆ ಇಲ್ಲಿ ಕ್ಯಾಪ್ ಎಲ್ಲ ಇದ್ವು, ವಿಂಟರ್ ಸೀಸನ್ ಕ್ಯಾಪ್ಸು. ಸೊ ಅರ್ವಿನ್ಗೊಂದು ನೋಡೋಣ ಅಂಥೇಳಿ ನೋಡಕ್ಕಂತಿದ್ದೆ. ಎಲ್ಲ ಸ್ವಲ್ಪ ದೊಡ್ಡ ಸೈಜ್ದನ ಇತ್ತು. ಆ್ಯಂಡ್ ಹಸ್ಬೆಂಡನ್ನು ಬೇಡ, ಇನ್ನೂ ಸಣ್ಣದನ್ನ ಕಳ್ಕೊಂಡು ಬರ್ತಾನೆ, ಸೊ ಈಗ ಒಂದು ಐತಲ್ಲ ಸುಮ್ಮನೆ ಯಾಕೆ ಮತ್ತೊಂದು ತೊಗೊಂತಿ ಅಂತಂದ್ರು. ಸೊ ಅಷ್ಟು ಬಿಟ್ಟು ಬಂದೆ. ಆ್ಯಂಡ್ ಈಗ ಇಲ್ಲಿ ನೆಕ್ಸ್ಟ್ ಸೆಲ್ಫಿ ಸ್ಟಿಕ್ ಶಾಪಿಗೆ ಬಂದೆ ನೋಡ್ರಿ. ಅದ್ರ ಬಾಜುಕನ ಇತ್ತು, ಏನೋ ಕ್ಯಾಪ್ಸ್ ಏನು ನೋಡಕ್ಕಂತಿದ್ನಲ್ಲ, ಸೊ ಅದ್ರ ಬಾಜುಕನ ಇತ್ತು. ನನಗೆ ಫುಲ್ ಮೆಟಲ್ದು ಸೆಲ್ಫಿ ಸ್ಟಿಕ್ ಬೇಕಾಗಿತ್ತು. ಯಾಕಂತಂದ್ರೆ ಈಗ ಆಲ್ರೆಡಿ ಎರಡು ಸೆಲ್ಫಿ ಸ್ಟಿಕ್ಕು ಮುರಿದವು. ಸೊ ಫುಲ್ ಮೆಟಲ್ದನ್ನ ತೊಗೊಂಬಿಡೋನು ಇದ್ರ ಅಂತಂದು ಡಿಸೈಡ್ ಮಾಡಿಬಿಟ್ಟಿನಿ. ಆಲ್ರೆಡಿ ಈಗ ಎರಡೆರಡು ಸೆಲ್ಫಿ ಸ್ಟಿಕ್ಕು ಮುರಿದವಲ್ಲ. ಸೊ 500 ರೂಪಾಯಿ ಕೊಟ್ಟು ತೊಗೊಂಡಿದ್ದು ಸೆಲ್ಫಿ ಸ್ಟಿಕ್ಕೂ ಮುರಿದೈತಿ. ಅನ್ವಿತಾ ಮುರಿದ್ಲು ನೋಡ್ರಿ. ಸೊ ಅದಕ್ಕೆ ಫೆವಿಕ್ವಿಕ್ ಅದು ಹಾಕಿ ಮತ್ತು ಸರಿ ಮಾಡ್ಕೊಂಡೇನು, ಮತ್ತೆ ಯಾವಾಗ ಮುರಿತೈತೆ ಏನೋ. ಸೊ ಅದು ಮುರಿದ್ರೊಳಗೆ ಒಂದು ಮೆಟಲ್ದು ಸೆಲ್ಫಿ ಸ್ಟಿಕ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನನ್ನ ಮೈಂಡ್ ಒಳಗೆ ಅದು ಬಂದೈತೆ ಐಡಿಯಾ, ಮೆಟಲ್ದನ್ನ ತೊಗೊಳೋಣ ಅಂದ್ರೆ ಮುರಿಯಂಗಿಲ್ಲ ಅಂತಂದು. ಬಟ್ ಮೆಟಲ್ದೇನೋ ಸಿಕ್ತು ನನಗೆ. ಮೇನಾಗಿ ಯಾವ ಪಾರ್ಟ್ನ್ಯಾಗ ಮೆಟಲ್ ಬೇಕಾಗಿತ್ತು, ಸೊ ಆ ಪಾರ್ಟ್ನ್ಯಾಗ ಮೆಟಲ್ ಇರಲಿಲ್ಲ ನೋಡ್ರಿ. ಏನು ಸೆಲ್ಫಿ ಸ್ಟಿಕ್ ಕೈಯಾಗ ಹಿಡ್ಕೊಂತೀವಲ್ಲ, ಸೊ ಅಲ್ಲಿ ಮೆಟಲ್ ಇತ್ತು. ಆ್ಯಂಡ್ ಫೋನ್ ಏನು ಹಾಕ್ತೀವಲ್ಲ, ಸೊ ಅಲ್ಲಿನೂ ಮೆಟಲ್ ಇತ್ತು. ಫೋನ್ ಹಾಕಿಂದ ಕೆಳಗೆ ಮ್ಯಾಲೆ ಎಲ್ಲ ಬೆಂಡ್ ಮಾಡ್ತಿರ್ತೀವಿ, ಸೊ ಮೇಯ್ನಾಗಿ ಅಲ್ಲಿ ಮೆಟಲ್ ಇರಲಿಲ್ಲ ನೋಡ್ರಿ. ಸೊ ಅದೇ ಬೇಜಾರಾಯಿತು. ಯಾಕಂದರೆ ಮೇನಾಗಿ ನನಗೆ ಅಲ್ಲೇ ಬೇಕಾಗಿದ್ದು. ಯಾಕಂದ್ರೆ ಅಲ್ಲೇ ಮೊದಲು ತೊಗೊಂಡಿದ್ದು ಸೆಲ್ಫಿ ಸ್ಟಿಕ್ಕೂ ಅಲ್ಲೇ ಮುರಿದೈತಿ. ಆ್ಯಂಡ್ ಈಗ ಸೆಕೆಂಡ್ ತೊಗೊಂಡಿದ್ದು ಸೆಲ್ಫಿ ಸ್ಟಿಕ್ಕೂ ಅಲ್ಲೇ ಮುರಿದೈತಿ. ಸೊ ಒಂದು ಶಾಪ್ಗಷ್ಟೇ ಹೋಗಿ ಸರ್ಚ್ ಮಾಡಿದೆ. ಅಂದರೆ ಇವಾಗೇನು ಬೇಕಾಗಿದ್ದಿಲ್ಲ. ಸೊ ಶಾಪ್ ಕಂಡಿತ್ತಲ್ಲ, ನೋಡೋಣ ಹುಡ್ಕೋಣ ಅಂತಂದು ಕೇಳೋಣ ಅಂತಂದು ಕೇಳಿದೆ. ಸೊ ಅಲ್ಲಿ ಸಿಗಲಿಲ್ಲ. ಮತ್ತೆ ಯಾವಾಗಾರ ಬೇಕಾದಾಗ ನೋಡಿದ್ರಾಯ್ತು, ಅದಕ್ಕಂತೆ ಒಂದಿನ ಬಂದು ಹುಡ್ಕಿದ್ರಾಯ್ತು ಅಂತೇಳಿ. ಸೊ ನೆಕ್ಸ್ಟ್ ಈಗ ನೋಡ್ರಿ, ಬಟ್ಟೆ ಶಾಪಿಗೆ ಬಂದ್ವಿ. ಸೊ ಈಗ ಹೆಂಗಿದ್ರು ಮಾರ್ಕೆಟಿಗೆ ಬಂದೀವಿ. ಹಸ್ಬೆಂಡ್ ಹೆಂಗಿದ್ರು ಮಿರರ್ ತೊಗೊಳಕ ಅಂತಂದು ಒಂದು ಚಲೋ ದಿನ ನೋಡ್ಕೊಂಡ ಬಂದಿರ್ತಾರೆ. ಸೊ ಎಷ್ಟೋ ದಿನದಿಂದ ಹಸ್ಬೆಂಡ್ಗೆ ಗಿಫ್ಟ್ ಕೊಡಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಒಟ್ಟಂದ್ರೆ ಒಟ್ಟ ಆಗಿರಲಿಲ್ಲ ನೋಡ್ರಿ. ಏನು ಗಿಫ್ಟು, ಇವಾಗ ಯಾಕೆ ಗಿಫ್ಟ್ ಅಕ್ಕ, ಇವಾಗ ಯಾಕೆ ಕೊಡ್ಸಾಕಂತೀರ ಅನ್ನಾಗ ಗಿಫ್ಟ್ ಅಂತೇಳಿ ನೀವೆಲ್ಲ ಕೇಳ್ಬೋದು. ಯಾಕಂತಂದ್ರೆ ಈ ವರ್ಷ ನಾನು ಹಸ್ಬೆಂಡ್ಗೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಯಾವುದೇ ರೀತಿ ಗಿಫ್ಟೇ ಕೊಡಿಸಿಲ್ಲ. ತಿರ್ಗಾ ಈ ವರ್ಷ ಮುಗಿಯೋಕೆನೆ ಬಂತು, 2024. ಸೊ ಎಂಡ್ ಮಂತ್ ಒಳಗೆ ಅದೀವಿ. ನೆಕ್ಸ್ಟ್ ಈಗ ಇನ್ನೊಂದು ತಿಂಗಳ, ದೀಡ್ ತಿಂಗಳು ಹೋದ್ರೆ ನೆಕ್ಸ್ಟ್ ಇಯರ್ ನಮ್ಮದು ಆ್ಯನಿವರ್ಸರಿನೂ ಬರುತ್ತೆ. ಸೊ ಇನ್ನೂ ಆದರೂ ಕೊಡಿಸಿಲ್ಲ ನೋಡ್ರಿ, ಹಂಗೆ ಪೋಸ್ಟ್ಪೋನ್ ಮಾಡಿದ್ವಿ. ಸೊ ನಮ್ಮ ಆ್ಯನಿವರ್ಸರಿ ಆಗಿಂದ ಒಟ್ಟ ಅಂದ್ರೆ ಒಟ್ಟ ಫ್ರೀನ ಇರಲಿಲ್ಲ. ಅದ್ರ ನೆಕ್ಸ್ಟು ನಮ್ಮದು ತವ್ರ ಮನೆ ಗೃಹ ಪ್ರವೇಶ ಬಂತು. ಸೊ ಅಲ್ಲಿ ಗೃಹ ಪ್ರವೇಶಕ್ಕೆ ಒಂದು ಸ್ವಲ್ಪ ಅಮೌಂಟ್ ಅದು ಇನ್ವೆಸ್ಟ್ ಮಾಡಿದೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ತವ್ರ ಮನೆ ಗೃಹ ಪ್ರವೇಶಕ್ಕೆ ನಾನು ಮತ್ತು ತಂಗಿರು ಮೂರು ಮಂದಿ ಕೂಡ್ಕೊಂಡು ಸೋಫಾ ಸೆಟ್ ಗಿಫ್ಟ್ ಮಾಡಿದ್ವಿ ಅಂತೇಳಿ. ಸೊ ಅಲ್ಲಿ ದುಡ್ಡು ಸ್ವಲ್ಪ ಖರ್ಚಾಗ್ಬಿಟ್ಟು ನೋಡ್ರಿ. ಹಾಗಾಗಿ ಈ ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾನು ಹಸ್ಬೆಂಡ್ಗೇನು ಕೊಡ್ಸೋಕ್ಕೆ ಆಗಿರಲಿಲ್ಲ. ಗೃಹ ಪ್ರವೇಶ ಅದಾದ ಒಂದು ತಿಂಗಳು, 2-3 ತಿಂಗಳದಾಗ ಕೊಡ್ಸಿದ್ರೆ ಆಯಿತು ಅಂಥೇಳಿ ಅಂದ್ಕೊಂಡೆ. ಆ್ಯಂಡ್ ಇನ್ನೊಂದು ಏನಂದ್ರೆ, ಆ ಕೊಡಿಸ್ಬೇಕು ಈ ಕೊಡಿಸ್ಬೇಕು ಅಂತ ಅಂದ್ಕೊಂಡ್ರೆ ಹಸ್ಬೆಂಡು ಚಲೋ ದಿನ ನೋಡ್ತಾರೆ ನೋಡ್ರಿ. ಸೊ ಅದ ರೀಸನಿಂದನ ಸೊ ಇಷ್ಟು ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ನನಗೆ ಕೊಡಿಸ್ಬೇಕು ಅಂತೇಳಿ ನನಗೆ ಟೈಮ್ ಇದ್ದಾಗ ಹಸ್ಬೆಂಡ್ ಚಲೋ ದಿನ ಇಲ್ಲ ಅನ್ನೋರು. ಸೊ ಹಾಗಾಗಿ ಹಿಂಗೆ ಲೇಟ್ ಆಗಿಬಿಡುತ್ತೆ. ಇವಾಗ ಹೆಂಗಿದ್ರು ಕರ್ಕೊಂಡು ಬಂದಾರೆ, ಈಗ ಕೊಡಿಸ್ಬಿಡೋಣ ಅಂತೇಳಿ ನೆನಪಾಯಿತು. ಸೊ ಈಗ ಕೊಡ್ಸಾಕಂತೀನಿ. ಆ್ಯಕ್ಚುಲಿ ಜಾಕೆಟನ್ನು ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ರೀಸೆಂಟಾಗಿ ನಾ ದೀಪಾವಳಿ ಹಬ್ಬದ ಟೈಮ್ನಾಗ ಅವರು ಜಾಕೆಟ್ ತೊಗೊಂಡಿದ್ರು, ಬ್ಲೂ ಕಲರು. ಸೊ ಒಂದು ಅದ ಅಂಥೇಳಿ ಎಷ್ಟು ಸಲ ರಿಪೀಟ್ ಮಾಡ್ತಾರೆ ಅಂತಂದು, ಸೊ ಇನ್ನೊಂದು ಜಾಕೆಟ್ ಕೊಡ್ಸೋಣ ಅಂತಂದು ಕಣ್ಣಿಗೆ ಕಾಣಿಸೋದು. ಸೊ ಕೊಡಿಸಿದೆ ನೋಡಿರಿ. ಈಗೇನು ಹಾಕ್ಕೊಂಡ್ರಲ್ಲ, ಸೊ ಅದ ಜಾಕೆಟ್ ಗ್ರೀನ್ ಕಲರು ಚೆನ್ನಾಗೈತಿ. ಅವ್ರನ್ನೂ ಇಷ್ಟಪಟ್ಟರು ನೋಡಿದ ಕೂಡಲೇ, ಶೈನಿಂಗ್ ಆಗಿ ಚೆನ್ನಾಗೈತಿ ಬಟ್ಟೆ, ಅದು ಗಲೀಜಾಗಲ್ಲ ಅಂತೇಳಿ ಇದನ್ನ ತೊಗೊತೀನಿ ಅಂತೇಳಿ ತೊಗೊಂಡು ಆಲ್ರೆಡಿ ಹಾಕ್ಕೊಂಡೆ ಬಿಟ್ರ. ಅಷ್ಟು ಪರ್ಸ್ನಲ್ ಇಷ್ಟ ಆಗ್ಬಿಟ್ಟೈತೆ ಅವ್ರಿಗೆ. ಆ್ಯಂಡ್ ಈಗ ನೋಡ್ರಿ, ನೆಕ್ಸ್ಟು ಹಾಫ್ ಪ್ಯಾಂಟ್ ತೊಗೊಳಕ್ಕಂತಾರೆ, ಒಂದು ಹಾಫ್ ಪ್ಯಾಂಟು ಒಂದು 3/4 ಅಂತೇಳಿ. ಸೊ ನೋಡಕ್ಕಂತೀವಿ, ಬರೀ ಕಲರ್ಸ್, ಬರೀ grey colour, dark blue, light blue. So ಇಷ್ಟು ಕಲರ್ಸ್ ಬಿಟ್ರೆ ಮತ್ತು ಬೇರೆ ಆಪ್ಷನ್ನ ಇರಲಿಲ್ಲ. ಸೊ ಅದ ಹುಡ್ಕಾಕಂತಿದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಶಾಪಿಂಗ್ ಇವತ್ತು ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ಕೊಡಿಸಿದ್ದು ನೋಡಿರಿ. ಅಂದರೆ ಮಿರರ್ ತೊಗೊಳಕ್ಕಂಥೇಳಿ ಏನು ಬಂದ್ವಲ್ಲ, ಸೊ ಬಟ್ಟೆ ಶಾಪ್ ನೋಡಿದೆ, ಅಲ್ಲಿ ಜಾಕೆಟ್ ಕಾಣಿಸ್ತು, ಹಸ್ಬೆಂಡ್ ಇಷ್ಟಪಟ್ಟರು. ಸೊ ಹೆಂಗಿದ್ರು ಈ ವರ್ಷ ನಾನು ವೆಡ್ಡಿಂಗ್ ಆನಿವರ್ಸರಿ ಕೊಡಿಸಿಲ್ಲಲ್ಲ, ಇದು ಕರೆಕ್ಟ್ ಟೈಮು ಅಂಥೇಳಿ ಕೊಡ್ಸಕ್ಕಂತೀನಿ. ಜೀನ್ಸ್ ಜಾಕೆಟ್ ಕೊಡಿಸ್ಬೇಕು ಅಂಥೇಳಿ ಇದ್ದಿದ್ದು ನನ್ನ ಮೈಂಡ್ ಒಳಗೆ. ಸೊ ಹಸ್ಬೆಂಡ್ ಈ ಜಾಕೆಟ್ ಇಷ್ಟಪಟ್ಟರು. ಸೊ ಹಾಗಾಗಿ ಇದನ್ನು ಕೊಡಿಸಿ ನೋಡಿರಿ. ಶೈನಿಂಗ್ ಐತಿ ಮತ್ತು ಕ್ವಾಲಿಟಿ ವೈಸ್ನು ಚೆನ್ನಾಗೈತಿ. ಮತ್ತು ವಾಶ್ ಮಾಡಿದ್ರು ಈಸಿಯಾಗಿ ವಾಶ್ ಆಗ್ತೈತಿ, ಚೆನ್ನಾಗಿತ್ತು. ಯೂಶ್ವಲಿ ಹಸ್ಬೆಂಡು ಜಾಸ್ತಿ ಬಟ್ಟೆ ಶಾಪಿಂಗ್ ಅದು ಮಾಡಂಗಿಲ್ಲ. ಒಮ್ಮೆ ಏನಾದರೂ ಶಾಪಿಂಗ್ ಮಾಡಿದ್ರು ಅಂತಂದ್ರೆ ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನೇ ತೊಗೊಂಡ್ಬಿಡ್ತಾರೆ. ಸೊ ಆಗಾಗ ಹೊಳ್ಳೆ ಮೊಳ್ಳೆ ಇನ್ವೆಸ್ಟ್ ಮಾಡಂಗಿಲ್ಲ ಬಟ್ಟೆಗೆ. ಆ್ಯಂಡ್ ತೊಗೊಳಕ್ಕೆಲ್ಲ ಚಲೋ ಅದು ಕ್ವಾಲಿಟಿನ ತೊಗೊತಾರೆ. ನಾನು ಮೊನ್ನೆ ಅಷ್ಟೇ ರೀಸೆಂಟಾಗಿ ಮೀಶೋ ಒಳಗೆ ಒಂದು ಲಾಂಗ್ ಡ್ರೆಸ್ ತೊಗೊಂಡೆ. ಸೊ ಗೌನು ನೋಡಿರ್ಬೋದು ನೀವು. ಸೊ ಅದಕ್ಕೆ ಬೈದರು ಆ್ಯಕ್ಚುಲಿ, ಕ್ವಾಲಿಟಿ ಚೆನ್ನಾಗಿಲ್ಲ, ಯಾಕೆ ತೊಗೊಂತಿ ಸುಮ್ಮನೆ, ಇನ್ನೊಂದು ಸ್ವಲ್ಪ ಜಾಸ್ತಿ ರೇಟಿನ ತೊಗೋಬೇಕಿಲ್ಲ ಅಂತಂದು. ಅಂದ್ರೆ ಫುಲ್ 100% ಅಷ್ಟು ನಮಗೆ ಸ್ಯಾಟಿಸ್ಫೈಡ್ ಆಗೋಷ್ಟು ಚೆನ್ನಾಗಿಲ್ಲ ಅದು. ಅಷ್ಟೇ ಓಕೆ ಓಕೆ ಅನ್ನಂಗೈತಲ್ಲ. ಸೊ ಹಂಗಾಗಿ ಅವರಿಗೆ ಅಷ್ಟಾಗಿ ಇಷ್ಟ ಆಗಂಗಿಲ್ಲ. ತೊಗೊಂತಿರ್ತೀವಿ, ದುಡ್ಡು ಇನ್ವೆಸ್ಟ್ ಮಾಡಿ ಸ್ವಲ್ಪ ಚೆನ್ನಾಗಿರೋದನ್ನು ತೊಗೋಬೇಕು. ಸೊ ಲೋ ಕ್ವಾಲಿಟಿ ಎಲ್ಲ ತೊಗೊಂಡ್ರೆ ಸೊ ಜಲ್ದಿ ಹಾಳಾಕ್ಕವು ಅಂತಂದು ಅವ್ರದ್ದು ಮೈಂಡ್ಸೆಟ್ ಈ ರೀತಿ. ಆ್ಯಂಡ್ ಅವ್ರು ಹೆಂಗಂತಂದ್ರೆ ಲೋ ಪ್ರೈಸ್ ಒಳಗೆ ಒಂದು ವರ್ಷಕ್ಕೆ ಐದಾರು ಜೊತೆನೋ ಏಳೆಂಟು ಜೊತೆನೋ ತೊಗೊಳೋ ಬದಲಾಗಿ ಒಳ್ಳೆ ಕ್ವಾಲಿಟಿ ಒಳಗನ ಒಂದು ವರ್ಷಕ್ಕೆ ಒಂದು 4 ಜೊತೆನೋ 5 ಜೊತೆನೇ ತೊಗೊಂಡ್ರೆ ಸಾಕು ಅಂತಂದು ಈ ರೀತಿಯಾಗಿ ಹೇಳ್ತಿರ್ತಾರೆ ನೋಡ್ರಿ ನನಗೆ ಯಾವಾಗ್ಲೂ. ಸೊ ನನಗೂ ಅಷ್ಟೊಂದು ಆನ್ಲೈನ್ ಶಾಪಿಂಗ್ ಇಷ್ಟ ಆಗಂಗಿಲ್ಲ. ಚಲೋ ಬಂದ್ರೆ ಚಲೋ ಬಂದ ಬಿಡ್ತಾವೆ, ಇಲ್ಲ ಅಂತಂದ್ರೆ ಬರೋದನ್ನೆಲ್ಲ ನೋಡ್ರಿ. ಸೊ ಅಷ್ಟೊಂದು ಚೆನ್ನಾಗಿರಂಗಿಲ್ಲ. ಚಲೋ ಬರಲಿಲ್ಲ ಅಂತಂದ್ರೆ ಮತ್ತೆ ಎಕ್ಸ್ಚೇಂಜಿಗೆ ಹಾಕಿದ್ರು ಮತ್ತೆ ಅದ ಕ್ವಾಲಿಟಿನ ಬರ್ತೈತಿ. ಸೊ ಅದಕ್ಕಿಂತ ಬೆಟರ್ ಆಗಿರೋದೇನೋ ಅವ್ರು ಮತ್ತೇನು ಕಳ್ಸಂಗಿಲ್ಲ. ಸೊ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ಹೆಂಗಿದ್ರು ತರ್ಸಿವಲ್ಲ, ಮತ್ತೇನು ಮಾಡೋದು, 15 ದಿನ ಟೈಮ್ ವೇಸ್ಟ್ ಮಾಡಿಕೊಂಡು ಅಂತೆ ಅಡ್ಜಸ್ಟ್ ಮಾಡ್ಕೊಂಡು ಯೂಸ್ ಮಾಡಬೇಕು ಅಷ್ಟೇ. ಆ್ಯಂಡ್ ಈಗ ನೋಡಿರಿ ನೆಕ್ಸ್ಟು ಹಸ್ಬೆಂಡ್ಗೆ ಶಾಪಿಂಗ್ ಮುಗಿಸ್ಕೊಂಡು ಹಂಗೆ ಅಲ್ಲಿ ಪಾನಿಪುರಿ ಇದ್ದು. ಸೊ ಎಷ್ಟೊಂದು ದಿನ ಆಗಿತ್ತು ಪಾನಿಪುರಿ ತಿನ್ನಬೇಕು ಅಂತ ಅನ್ಸಕ್ಕಂತಿತ್ತು. ಸೊ ತಿನ್ಕೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ.
ಫೋಟೋ ಅಜ್ಜಿ ಇರ್ಬೇಕು, ಅಜ್ಜಿ.
ಅಜ್ಜಿದು.
ಪುನೀತ್ ರಾಜ್ಕುಮಾರ. ಕಿಟಕಿ.
ಕಿಟಕಿ ತಂದಾರ ನೋಡು.
ಕಿಟಕಿ ಗತೆ ಕಾಣಕತ್ತೈತಿ ನಿನಗೆ?
ಹೌದು, ಯಾರು ಹ್ಯಾಂಗ್ ಮಾಡ್ತಾರೆ?
ತೆಗಿಬೇಕ್ರ ಇನ್ನು ಅಲ್ಲ, ರೂಮ್ನಾಗ ಹೆಂಗ್ ಮಾಡ್ಬೇಕು?
ಕಿಟಕಿ ಯಾರಿಗ ಇದು?
ಕನ್ನಡಿ.
ಕನ್ನಡಿ.
ಟೇಬಲ್ ಯಾಕ್ ತಂದಿಲ್ಲ ನೀವು?
ಅದೇ ಇದನ್ನ ತಂದಿಲ್ಲವ.
ಯಾಕ?
ಡ್ರೆಸ್ಸಿಂಗ್ ಟೇಬಲ್ ಅಷ್ಟೇ ಅಡ್ಜಸ್ಟ್ ಮಾಡಿ ಅಷ್ಟೇ ತಗೊಂಡ್. ಪೂರ ಹರಿಬೇಡ, ಇನ್ನು ಹಾಕ್ಬೇಕು, ಇವತ್ತು ಹಾಕ್ತಾನೆ, ಯಾವ ಯಾವತ್ತು ಹಾಕ್ತೀವಿ? ಸೊ ಇವತ್ತನ್ನ ಹಾಕಿಬಿಡುನು ಮಿರರ್ ಅಂತಂದು ಇವತ್ತು ಹಾಕಕ್ಕಂತೆ ನೋಡ್ರಿ. ಸೊ ಇದನ್ನ ಎಲ್ಲಿ ಹಾಕೋದು ರೂಮ್ ಒಳಗೆ ಅನ್ನೋದ ತಲೆನೋವು ಆಗೋಗಿತ್ತು. ಸೊ ಇಲ್ಲಿ ಫೈನಲಿ ಇಲ್ಲಿ ಪ್ಲೇಸ್ ಮಾಡೀವಿ ನೋಡ್ರಿ ಈ ಮಿರರ್ ಹಾಕಕ್ಕೆ. ಸೊ ಅಲ್ಲೇನು ಬಟ್ಟೆ ಹಾಕಕ್ಕೆ ಏನು ಹ್ಯಾಂಗರ್ ಪೈಪ್ ಏನೈತಲ್ಲ ಫ್ರೆಂಡ್ಸ್, ಸೊ ಆ ಪೈಪ್ ಇದಕ್ಕನ ಕಟ್ಟಿ ಅಲ್ಲೇ ಹ್ಯಾಂಗ್ ಮಾಡೀವಿ. ಸೊ ಕೆಳಗೆ ಮತ್ತು ಗಮ್ ಟೇಪ್ ಹಾಕಿ ಅಂಟ್ಸಿದ್ವಿ. ಡಬಲ್ ಟೇಪ್ ಗಮ್ ಬರುತ್ತಲ್ಲ, ಯಾಕಂದ್ರೆ ಶೇಕ್ ಆಗುತ್ತಾ. ಸೊ ಕಟ್ಟಿರೋದ್ರಿಂದ ಶೇಕ್ ಆಗಬಾರ್ದು ಅಂಥೇಳಿ ಡಬಲ್ ಟೇಪ್ ಗಮ್ ಹಾಕಿ ಅಂಟ್ಸಿವಿ.
ಎಲ್ಲಾರು ಹೆಂಗದೇರಿ? ನಾವ್ ಕನ್ನಡಿ ಒಳಗ್ ಹಿಂಗತ್ತೆ ಕಾಣ್ಸಾಕತ್ತೀವ ನೋಡ್ರಿ.
ನಿನ್ ಮಾರಿನ ಕಾಣವಲ್ದು, ಹೆಂಗ್ ಹಿಡ್ಕೊಳೋದು?
ಅಯ್ಯ. ಮಮ್ಮಿ, ನೀನ್ ಡ್ರೆಸ್ಸಿಂಗ್ ಟೇಬಲ್ ತರಬೇಕಾಗಿತ್ತ.
ಡ್ರೆಸ್ಸಿಂಗ್ ಟೇಬಲ್ ತಗೊಂಬಂದ್ ಎಲ್ಲಿ ಇಡೋದನ್ನ? ಮೊದ್ಲ ಮನ್ಯಾಗ ಇಡಕ್ ಜಾಗ ಇಲ್ಲ ಅಲ್ಲಿ.
ಇಲ್ಲೇ ತಳಗ. ಈಗ ಇಟ್ಟಿಟ್ಟಕ್ಕೂನು ಇಟ್ಟಿಟ್ಟಿಗೂನು ಬಾಚಿನ್ಕಿ ಪೌಡ್ರ್ ಅದು ತರಕ್ ಇಲ್ಲಿ ಬರ್ಬೇಕು ತಗೊಂಡ್.
ಇದು ಇನ್ನೊಂದು ನಡಿನ ಇದು ಇತ್ತಲ್ಲ ಅಂತ ಕಟ್ಟಬೇಕು ಇದಕ್ಕ ಇಲ್ಲಿ ಅಂತ ಮಂದಿ ಇಷ್ಟು.
ಅವ್ವ.
ಇಷ್ಟೊತ್ತನ ನೋಡೇ ಇಲ್ಲ ಅವರು ನಿನ್ ಜಾಕೆಟ್.
ಅವ್ವ, ನಂಗೂ ತರ್ಬೇಕಾಗಿತ್ತು, ನಾನು ನಿಂಗೆ ಅಂದೀನಿ.
ದೊಡ್ಡ ಇದು ಸಣ್ಣರು ಇದ್ದಿದ್ದಿಲ್ಲ ನೀತ. ಶಾಪಿಂಗ್ ಆಯ್ತು ಇವತ್ತು.
ಹೋಗ ಪಪ್ಪ, ನೀ ಒಟ್ ನೀ ಜಾಕೆಟ್ ತರ್ತಿ ಅಂದ್ರ ನಂಗೂ ಒಂದ್ ತಗೊಂಡ್ ಬಾ ಅಂದೀನಿ ನಾ ನಿನಗ.
ಹೌದಲ್ವ ಮಾರ್ರೆ.
ಹಾ?
ಪಾಕೆಟ್ ಹರಿದೈತನ?
ಹಿಂಗಿದ ಹಿಂಗಿದ.
ಪಾಕೆಟ್ ಅದ.
ನೋಡಿಲ್ಲ.
ಹ್ಮ್, ಸರಿ, ಹಂಗ ಓಪನ್ ಆಗ.
ಹರ್ಕ ಪುರ್ಕ ಐತಂತ.
ವಾವ್, ನೋಡಿ ಎಕ್ಸ್ಟ್ರಾ ಜಿಪ್.
ಕರೆಕ್ಟ್ ಆಗೈತಿ ಹಿಂದಕ್ ಸರಿ.
ತಗೊಲ್ಲ. ನೋಡಿ ಎಕ್ಸ್ಟ್ರಾ ಜಿಪ್ಪ.
ಎಕ್ಸ್ಟ್ರಾ ಜಿಪ್ ಐತಿನ ಅಲ್ಲಿ?
ಹ್ಮ್.
ಹೌದಲ್ಲ, ನಾ ಹಂಗ ಇದು ಪಟ್ಟಿ ಐತಂತ ಮಾಡಿನ ಅದನ್ನ.
ಸ್ಪೆಷಲ್ ಇದು ಇಲ್ಲಿ.
ಫೋನ್, ರೊಕ್ಕ.
ಹಾ, ರೊಕ್ಕ.
ರೊಕ್ಕನ, ಫೋನ್ ಅಲ್ಲ.
ಹ್ಮ್.
ಫೋನ್ ಇಟ್ಕೋಬೋದನ? ಫೋನ್ ಹಿಡಿತೈತೆ ಇಲ್ಲ?
ಫೋನ್ ಇಟ್ಕೋಬಹುದು. ರಾತ್ರಿ ಟೈಮ್ನಾಗ ದುಡ್ಡು ಇಟ್ಕೊಳಕಿಲ್ಲ, ಉಳ್ಳಾಟಕ್ಕೆ ಬೀಳ್ತಾವಲ್ಲ ಅವು.
ಹ್ಞೂ, ಒಳ್ಳೆ ಬೀಳ್ತಾವಲ್ಲ, ಹೌದು.
ಅದಕ್ಕೆ ಎಲ್ಲ ಹೊರಗೆ.
ಚಲೋ ಐತ್ ನೋಡ.
ಅದಕ್ಕೂ ಅದು ಪಪ್ಪ.
ಎಸ್, ಈಗ ನೋಡ್ರಿ, ಮನೆಗೆ ಬಂದಿಂದ ಹಸ್ಬೆಂಡ್ ಇವತ್ತನ ವೇರ್ ಮಾಡಿ ನೋಡಿದ್ರು, ಚೆಕ್ ಮಾಡಿದ್ರು, ಸೈಜೆಲ್ಲ ಹೆಂಗದಾವ, ಏನೋ ಕಂಫರ್ಟಬಲ್ ಇದ್ದಾವ ಇಲ್ಲ, ನಾಳೆ ಮತ್ತೆ ಎಕ್ಸ್ಚೇಂಜ್ ಮಾಡಿದ್ರಾಯ್ತು ಅಂತೇಳಿ. ಸೊ ಚೆನ್ನಾಗದಾವು, ಸೈಜನ್ನ ಎಲ್ಲ ಕರೆಕ್ಟ್ ಆಗ್ಯಾವು. ಸೊ ಫೈನಲಿ ಯಪ್ಪ, ಎಷ್ಟು ತಿಂಗಳು ಬೇಕಾಯಿತು ಹಸ್ಬೆಂಡ್ಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಗಿಫ್ಟ್ ಕೊಡ್ಸೋಕೆ. ಸೊ ಫೈನಲಿ ಕೊಡಿಸ್ದೆ. ಇನ್ನು ನೆಕ್ಸ್ಟ್ ಇನ್ನು ದೀಡ್ ತಿಂಗಳು ಒಳಗನ ಐತಿ. ಸೊ ವೆಡ್ಡಿಂಗ್ ಆ್ಯನಿವರ್ಸರಿ ಮತ್ತೆ ಪ್ಲ್ಯಾನ್ ಮಾಡಬೇಕು ಏನು ಗಿಫ್ಟ್ ಕೊಡ್ಸೋದು ಅಂತೇಳಿ. ಸೊ ಈ ವರ್ಷ ಅಂತೂ ಇದನ್ನು ಕೊಡಿಸ್ದೆ ನೋಡ್ರಿ. ಸೊ ಇನ್ನೇನು ಡಿಸೆಂಬರ್ ಮುಗಿಯಾಕನ ಬಂತು. ಸೊ ತಿಂಗಳುಗಳಂತೂ ಹೋಗೋದು ಗೊತ್ತನ ಆಗುವಲ್ದು, ಅಷ್ಟು ಸ್ಪೀಡಾಗಿ ಹೊಂಟವು ದಿನಗಳು. ಸೊ ಈಗೀಗ ಮೊನ್ನೆ ಮೊನ್ನೆ ನ್ಯೂ ಇಯರ್ ಅದು ಬಂದಂಗೆ ಆಗೈತಿ ನೋಡ್ರಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಈ ರೀತಿಯಾಗಿತ್ತು ನೋಡ್ರಿ. I hope ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ.